ಕೋಟೆಕಾರ್ನ ಮಾಡೂರಿನಲ್ಲಿ ನವೆಂಬರ್ ಇಪ್ಪತ್ನಾಲ್ಕರ ಭಾನುವಾರದಂದು ಕುಂಬಾರರ ಗುಡಿ ಕೈಗಾರಿಕಾ ಸಹಕಾರಿ ಸಂಘ ನಿಯಮಿತ ಪುತ್ತೂರುವಿನ ಹದಿನಾರನೇ ಶಾಖೆಯ ಉದ್ಘಾಟನಾ ಸಮಾರಂಭ ನೆರವೇರಿತು. ಈ ಸಂದರ್ಭ ಕರ್ನಾಟಕ ವಿಧಾನಸಭೆಯ ಸಭಾಧ್ಯಕ್ಷ ಯುಟಿ ಖಾದರ್ ಅವರು ಮಾಹಿತಿಯನ್ನ ನೀಡಿ, ಲೋಹ ಪ್ಲಾಸ್ಟಿಕ್ಗಳಲ್ಲೇ ಮೇಲೈಸುತ್ತಿರುವಂತಹ ಆಧುನಿಕ ಜೀವನ ಪದ್ಧತಿಯ ಕಾಲಘಟ್ಟದಲ್ಲೂ ಕುಂಬಾರರ ಗುಡಿ ಕೈಗಾರಿಕೆಗಳು ಮಣ್ಣಿನ ಪರಿಕರಗಳನ್ನ ಈಗಲೂ ಜೀವಂತವಾಗಿಸಿರೋದು ಶ್ಲಾಘನೀಯ ಎಂದರು. ಇನ್ನು ಹಿಂದೆ ಪ್ರತಿ ಮನೆಯಲ್ಲೂ ಮಣ್ಣಿನ ಪರಿಕರಗಳೇ ರಾರಾಜಿಸ್ತಿದ್ವು. ಆದರೆ ನಾವಿಂದು ಆಧುನಿಕತೆ ಹೆಸರಿನಲ್ಲಿ ಪ್ರಕೃತಿಯಿಂದ ದೂರವಾಗಿದ್ದೇವೆ. ಪ್ರಕೃತಿಯಿಂದ ನಾವೆಷ್ಟು ದೂರ ಉಳಿತೇವೋ ನಮಗೆ ಅಷ್ಟೇ ಆರೋಗ್ಯ ಸಮಸ್ಯೆಗಳು ಬಾಧಿಸ್ತದೆ. ಪ್ರಕೃತಿಗೆ ನಾವು ಹತ್ತಿರವಾದಾಗ ಆರೋಗ್ಯಕರ ಸಮಾಜ ನಿರ್ಮಾಣ ಸಾಧ್ಯ. ಆಧುನಿಕ ಯುಗದಲ್ಲೂ ಮಣ್ಣಿನ ಪಾತ್ರೆಗಳ ಅಡುಗೆಯೇ ಆರೋಗ್ಯ ಮತ್ತು ರುಚಿಕರ ಎಂದು ಜನಜಾಗೃತಿ ಮೂಡ್ತದೆ. ಮಣ್ಣಿನ ಪರಿಕರಗಳ ಬಗ್ಗೆ ಡಿಜಿಟಲ್ ಮಾರ್ಕೆಟಿಂಗ್ ಅಗತ್ಯವಿದೆ. ಕುಂಬಾರರನ್ನ ಸದೃಢಗೊಳಿಸಿರುವ ಸಂಘವು ಪ್ರಗತಿ ಪಥದಲ್ಲಿ ಮುಂದುವರಿದು ಹದಿನಾರನೇ ಶಾಖೆ ತೆರೆದಿದ್ದು, ಹದಿನೇಳನೇ ಶಾಖೆಯನ್ನು ಸಹ ನನ್ನ ಕ್ಷೇತ್ರದಲ್ಲೇ ಆರಂಭಿಸಿ ಆ ಮೂಲಕ ಕ್ಷೇತ್ರದ ಜನರು ಯೋಜನೆಗಳನ್ನ ಸದುಪಯೋಗ ಪಡಿಸುವಂತಾಗ್ಲಿ ಎಂದ್ರು. ಇನ್ನು ನೂತನ ಶಾಖೆಯನ್ನ ಉದ್ಘಾಟಿಸಿದ ಮುಡಿಪು ಕುಲಾಲ ಸಂಘದ ಅಧ್ಯಕ್ಷರಾದ ಪುಂಡರೀಕ್ಷಕ ಯು ಮೂಲ್ಯ ಮಾತನಾಡಿ, ಕುಂಬಾರಿಕೆ ಉಳಿಯಬೇಕಾದ್ರೆ ಇಂತಹ ಸಂಘಗಳೇ ಕಾರಣ. ಮಣ್ಣಿನ ಪರಿಕರಗಳ ಉತ್ಪನ್ನಗಳಿಗೆ ಬೇಡಿಕೆ ಜಾಸ್ತಿಯಾಗಿದೆ. ಕುಂಬಾರರು ಮತ್ತು ಗ್ರಾಹಕರ ನಡುವೆ ಮಧ್ಯವರ್ತಿಯಾಗಿರುವ ಸಂಘವು ಮಣ್ಣಿನ ಉತ್ಪನ್ನಗಳಿಗೆ ಉತ್ತಮ ಮಾರುಕಟ್ಟೆ ಧಾರಣೆ ಲಭಿಸುವಂತೆ ಮಾಡಿದೆ ಎಂದರು. ದೀಪ ಪ್ರಜ್ವಲಿಸಿದ ಕುಲಶೇಖರದ ವೀರನಾರಾಯಣ ಕ್ಷೇತ್ರದ ಸೇವಾ ಟ್ರಸ್ಟ್ನ ಅಧ್ಯಕ್ಷರಾದ ಪ್ರೇಮಾನಂದ ಕುಲಾಲ್ ಮಾತನಾಡಿ, ಆರ್ಥಿಕ ಸಂಸ್ಥೆಗಳು ಮುನ್ನಡೆಯೋದು ಅಷ್ಟು ಸುಲಭವಲ್ಲ. ಅದಕ್ಕೆ ಪ್ರಾಮಾಣಿಕತೆ, ದಕ್ಷ ಆಡಳಿತ, ವ್ಯವಹಾರ ಜ್ಞಾನ ಬೇಕು. ಅದೆಲ್ಲವನ್ನ ಮೈಗೂಡಿಸಿರುವ ಭಾಸ್ಕರ್ ಪೆರುವಾಯಿ ಅವರ ಅಧ್ಯಕ್ಷತೆಯ ಸಂಘವು ಉಜ್ವಲವಾಗಿ ಬೆಳಗ್ತಾ ಇದೆ. ಸಂಘವು ನೂತನ ಶಾಖೆಗಳನ್ನ ಆರಂಭಿಸುವುದರ ಮೂಲಕ ಒಂದು ಕಡೆ ಉದ್ಯೋಗ ಸೃಷ್ಟಿಯಾಗ್ತಾ ಇದೆ, ಮತ್ತೊಂದೆಡೆ ಸರ್ಕಾರಿ ಬ್ಯಾಂಕಿಂಗ್ ವ್ಯವಸ್ಥೆಯು ಕಷ್ಟ ಆಗುವವರಿಗೆ ಈ ಸಹಕಾರಿ ಸಂಘವು ಸುಲಭವಾದ ವ್ಯವಹಾರ ವ್ಯವಸ್ಥೆಯನ್ನ ಮಾಡಿಕೊಟ್ಟಿದೆ. ಸಂಘವು ಇನ್ನಷ್ಟು ಉತ್ತರೋತ್ತರ ಅಭಿವೃದ್ಧಿಯನ್ನ ಕಾಣಲೆಂದು ಆಶಿಸಿದ್ರು. ವಿಧಾನಸಭಾ ಅಧ್ಯಕ್ಷರಾದ ಯುಟಿ ಖಾದರ್ ಅವರನ್ನ ವೇದಿಕೆಯಲ್ಲಿ ಸನ್ಮಾನಿಸಲಾಯಿತು. ಮಣ್ಣಿನ ಪರಿಕರಗಳನ್ನ ಹುಡುಕಿ ಎಲ್ಲೆಲ್ಲೋ ಹೋಗಬೇಕಿತ್ತು. ಇದೀಗ ಮಾಡೂರಿನಲ್ಲೇ ವಿವಿಧ ವಿನ್ಯಾಸದ ಗುಣಮಟ್ಟದ ಮಣ್ಣಿನ ಪರಿಕರಗಳು ದೊರೆಯುವಂತಾಗಿದೆ. ಎಲ್ಲಾ ಸಹಕಾರ ಸಂಸ್ಥೆಗಳಲ್ಲಿ ವಾಣಿಜ್ಯ ವ್ಯವಹಾರಗಳೇ ನಡೆಯುತ್ತಿದ್ರೆ ಈ ಸಹಕಾರ ಸಂಸ್ಥೆಯಲ್ಲಿ ನಮ್ಮ ಮಣ್ಣಿನ ಕಲೆ ಸಂಸ್ಕೃತಿಯನ್ನ ಗುರುತಿಸಿ ಪ್ರೋತ್ಸಾಹಿಸುವ ಮಹತ್ತರ ಕಾರ್ಯ ನಡೆಯುತ್ತಿದೆ ಎಂದು ಕೋಟೆಕಾರ ಪಂಚಾಯತ್ ಸದಸ್ಯ ಸುಜಿತ್ ಮಾಡೂರು ತಿಳಿಸಿದ್ರು. ಇನ್ನು ಕೋಟೆಕಾರ ಪಟ್ಟಣ ಪಂಚಾಯತ್ ಅಧ್ಯಕ್ಷರಾದ ದಿವ್ಯಾ ಶೆಟ್ಟಿ ಅವರು ನೂತನ ಶಾಖೆಯ ಭದ್ರತಾ ಕೊಠಡಿಯನ್ನ ಉದ್ಘಾಟಿಸಿದ್ರು. ಹಿರಿಯ ವಕೀಲರಾದ ಲಕ್ಷ್ಮಣ್ ಕುಂದರ್ ಗಣಕಯಂತ್ರ ಉದ್ಘಾಟಿಸಿದ್ರು. ಕೋಟೆಕಾರ ಪಟ್ಟಣ ಪಂಚಾಯತ್ ಸದಸ್ಯರಾದ ಸುಜಿತ್ ಮಾಡೂರು ಮಾರಾಟ ಮಳಿಗೆಯನ್ನ ಉದ್ಘಾಟಿಸಿದ್ರು. ನೂತನ ಶಾಖೆಯ ಪ್ರಥಮ ಠೇವಣಿ ಪತ್ರವನ್ನ ಕೊಲ್ಯ ಕುಲಾಲ ಸಂಘದ ಅಧ್ಯಕ್ಷರಾದ ಭಾಸ್ಕರ್ ಕುತ್ತಾರ್ ಬಿಡುಗಡೆಗೊಳಿಸಿದ್ರು. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹೂ ಹಾಕುವ ಕಲ್ಲಿನ ಶಿಕ್ಷಕಿ ರಂಜನಿ ಮಾಡೂರು ಅವರನ್ನ ಸಂಘದ ಎರಡು ಸಾವಿರದ ಇಪ್ಪತ್ತೈದರ ಸಾಲಿನ ದಿನದರ್ಶಿಕೆಯನ್ನ ಬಿಡುಗಡೆಗೊಳಿಸಿದ್ರು. ಕುಂಬಾರರ ಗುಡಿ ಕೈಗಾರಿಕೆ ಸಹಕಾರ ಸಂಘ ನಿಯಮಿತ ಪುತ್ತೂರುವಿನ ಅಧ್ಯಕ್ಷರಾದ ಅಡ್ವೊಕೇಟ್ ಭಾಸ್ಕರ್ ಎಂ ಪೆರುವಾಯಿ ಅಧ್ಯಕ್ಷತೆಯನ್ನ ವಹಿಸಿದ್ರು. ಉಪಾಧ್ಯಕ್ಷರಾದ ದಾಮೋದರ ಕುಲಾಲ್, ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ವಿಜೇತರಾದ ಸೀತಾರಾಮ್ ಬಂಗೇರ, ಕೊಳ್ಯ ಬಿಎಸ್ಎನ್ಎಲ್ ನ ನಿವೃತ್ತ assistant general manager Aithappa Moolya, ಕಟ್ಟಡ ಮಾಲೀಕರಾದ ಅಶೋಕ್ ಅಮೀನ ಉಪಸ್ಥಿತರಿದ್ದರು.
ಜಗದ ಪ್ರಾಣ. ಶ್ರವಣವೇ ಮೊದಲಾದ ನವವಿಧ ಭಕುತಿಯ ತವಕದಿಂದಲಿ ಕೊಡು ಕವಿಗಳ ಪ್ರಿಯ. ಶ್ರವಣವೇ ಮೊದಲಾದ ನವವಿಧ ಭಕುತಿ ತವಕದಿಂದಲಿ ಕೊಡು ಕವಿಗಳ ಪ್ರಿಯ. ಪವಮಾನ ಜಗದ ಪ್ರಾಣ ಸಂಕರುಷನ ಭವಭಯರಣ್ಯ ದಹನ
ಬ್ಯಾಟ್ರಿ ಇದ್ರ ಬ್ಯಾಟ್ರಿ ಕ್ಯಾಮರಾ ಬ್ಯಾಟ್ರಿ
ಆರಿಗೆ ಜ್ಞಾನ ಧನ ಪಾಲಿಪವ ರೇಣ್ಯ.
ಇದ್ರ ಬ್ಯಾಟ್ರಿ ಅಲ್ಲಿ ಇದ್ದದಲ್ಲಿ ಅಲ್ಲಿ.
ನಾನು ನಿರುತದಲ್ಲಿ ಏನೇನೆಸಗಿದೆ ಮಾನಸಾದಿ ಕರ್ಮ ನಿನಗೊಪ್ಪಿಸಿದೆನು. ಪ್ರಾಣನಾಥ ಸಿರಿ ವಿಜಯ ವಿಠಲನ ಕಾಣಿಸಿಕೊಡುವುದು ಭಾನು ಪ್ರಕಾಶ ಪವ ಮಾನ ಜಗದ ಪ್ರಾಣ ಸಂಕರುಷನ.
ಕುಂಬಾರರ ಗುಡಿ ಕೈಗಾರಿಕಾ ಸಹಕಾರ ಸಂಘ ಇದರ ಹದಿನಾರನೆಯ ಹದಿನಾರನೆಯ ಶಾಖೆಯನ್ನು ಉದ್ಘಾಟನೆ ಮಾಡಿ ಈ ಸಮಾರಂಭದ ಅಧ್ಯಕ್ಷಸ್ಥಾನ ವಹಿಸಿದಂತಹ ನಮ್ಮ ಆತ್ಮೀಯ ಮಿತ್ರರು, ವಕೀಲರು, ಪುತ್ತೂರು ಕುಂಬಾರ ಗಡಿ ಕುಂಬಾರ ಗುಡಿ ಕೈಗಾರಿಕಾ ಸಹಕಾರ ಸಂಘ ಪುತ್ತೂರು ಅಧ್ಯಕ್ಷ ಅಂತ ಶ್ರೀ ಭಾಸ್ಕರ್ ಎಂ ಪೆರ್ವೈರವರೇ, ವೇದಿಕೆ ಮೇಲೆ ಉಪಸ್ಥಿತರುವಂತಹ ಭದ್ರತಾ ಕೋಟೆಯನ್ನು ಉದ್ಘಾಟನೆ ಮಾಡಿದಂತಹ ಕೋಟೆಕಾರ್ ಪಟ್ಟಣ ಪಂಚಾಯತ್ ಅಧ್ಯಕ್ಷ ಅಂತ ಶ್ರೀಮತಿ ದಿವ್ಯಾ ಶೆಟ್ಟಿರವರೇ, ನಮ್ಮ ಆತ್ಮೀಯ ಮಿತ್ರರು ಮುಡಿಪು ಕುಲಾಲ್ ಸಂಘದ ಅಧ್ಯಕ್ಷ ಆಗಿಂತ ಪುಂಡರೀಕ್ಷ ಯು ಅವರೇ, ಬಹುಶಃ ನನ್ನ ಕಾಲೇಜಿನ ಸಹಪಾಠಿ ಸನ್ಮಿತ್ರ ವಕೀಲರಾಗಿರುವಂತಹ ಶ್ರೀ ಲಕ್ಷ್ಮಣ್ ಕುಂದರ್ ಅವರೇ, ಕುಲಾಲ್ ಸಂಘ ಕೊಲ್ಯ ಇದರ ಅಧ್ಯಕ್ಷರು ಗೌರವದಂಥ ಭಾಸ್ಕರ್ ಕುತ್ತಾರ್ ಅವರೇ, ಪಂಚಾಯತ್ ಸದಸ್ಯರಾಗಿರುವಂತಹ ಸುಜಿತ್ ಮಾಡೂರ್ ಅವರೇ, ಅತ್ಯಂತ ಗೌರವಿತರು ಹಿರಿಯರು ನಮಗೆಲ್ಲರಿಗೂ ಮಾರ್ಗದರ್ಶಕರಾಗಿರುವಂತಹ ಶ್ರೀ ಸೀತಾರಾಮ್ ಬಂಗೇರ ಕೊಲ್ಯರವರೇ, ವೇದಿಕೆ ಮೇಲೆ ಉಪಸ್ಥಿತರಂತಹ ಶ್ರೀ ಐತಪ್ಪ ಮೂಲ್ಯರವರೇ, ಶ್ರೀಮತಿ ರಂಜನಿ ಮಾಡೂರವರೇ, ಅಶೋಕ್ ಅಮೀನ್ ರವರೇ, ಅದೇ ರೀತಿ ಕಾರ್ಯ ಈ ಒಂದು ಸಂಘದ ಉಪಾಧ್ಯಕ್ಷ ದಾಮೋದರ್ ವಿ ಅವರೇ, ಜನಾರ್ದನ್ ಅವರೇ, ಶ್ರೀಮತಿ ಸುಕನ್ಯರವರೇ, ಇನ್ನಿತರ ಎಲ್ಲ ನಮ್ಮ ಸಂಘದ ಸರ್ವ ಸದಸ್ಯರುಗಳೇ, ಮುಂದಿನ ನನ್ನ ಗುರು ಹಿರಿಯರೇ, ಸೋದರ ಸೋದರರೇ, ಆತ್ಮ ಮಿತ್ರರೇ, ಹೇಗಿದ್ದೆ ಗೊತ್ತೇ ನನಗೆ ವಿವಿಧ ಶಾಖೆಯಿಂದ ಅಥವಾ ವಿವಿಧ ಬ್ರಾಂಚಿಂದ ಬಂದಂಥ ಎಲ್ಲ ನಮ್ಮ ಸಿಬ್ಬಂದಿ ವರ್ಗದವರೇ ಹಾಗೂ ಇನ್ನಿತರ ಸನ್ಮಿತ್ರರೇ, ಬಹುಶಃ ಹನ್ನೊಂದು ಗಂಟೆಗೆ ಅಂತೇಳಿ ಪುಂಡರೀಕ್ಷ ಮತ್ತು ಭಾಸ್ಕರ್ ಪೆರೋ ಹೇಳಿದರು. ಬೇರೆ ಬೇರೆ ಕಾರ್ಯಕ್ರಮ, ಒಂದು ದಾಮೋದರ ಸ್ವರ್ಣರವರ ಜನ್ಮ ಶತಾಬ್ದಿಯ ಕಾರ್ಯಕ್ರಮ, ಕುರುಬರ ಕನಕ ಜಯಂತಿ, ಈ ರೀತಿ ಬೇರೆ ಬೇರೆ ಕಾರ್ಯಕ್ರಮ ಸಂದರ್ಭದಲ್ಲಿ ಸ್ವಲ್ಪ ತಡವಾದಕ್ಕೆ ನಾನು ಇವತ್ತು ವಿಷಾದಿಸ್ತೇನೆ. ನನಗೆ ಅತ್ಯಂತ ಸಂತೋಷ ಮತ್ತು ಗೌರವ ಆಗ್ತದೆ. ಯಾಕೆಂತ ಹೇಳಿದರೆ ಕುಲಾಲರ ಸಮಾಜ ನಮ್ಮ ಸಮಾಜದ ಅಭಿವೃದ್ಧಿಗೆ ವಿಶೇಷವಾದ ಕೊಡುಗೆ ಈಗಲ್ಲ, ಇತಿಹಾಸದ ಕೂಡ ಕೊಟ್ಟು ಬಂದಿದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಯಾಕೆಂತ ಹೇಳಿದರೆ ಇವತ್ತು ಬಹುಶಃ ಆ ಒಂದು ಕಾಲ ಇತ್ತು, ನಮ್ಮ ಕನ್ನಡ ನಮ್ಮ ಪಾತ್ರೆಗೆ ಬಣ್ಣದ ಮಟಕೆ ಮಡಿಕೆ, ಬಹುಶಃ ಪ್ರತಿಯೊಂದು ಮನೆಯಲ್ಲಿ ಕೂಡ ಮಡಿಕೆ ಇವತ್ತು ಇರುವಂಥ ಒಂದು ಕಾಲ ಇತ್ತು. ತದನಂತರ ಬಂತು ಮಡಿಕೆ ಎಲ್ಲ ಮುಗೀತದೆ, ಈಗ ಇನ್ನು ಕಡೆ ಸ್ಟೀಲ್ ಮತ್ತು ಇದರಲ್ಲೇ ಪ್ಲಾಸ್ಟಿಕ್ಕಲ್ಲೇ ಪರಿವರ್ತನೆ ಆಗ್ತಂತ ಹೇಳಿದಾಗ ಆ ಒಂದು ಪ್ಲಾಸ್ಟಿಕ್ ಮತ್ತು ಸ್ಟೀಲ್ ಪ್ಲೇಟಿನ ಆ ಒಂದು ಸಂಸ್ಕೃತಿಗೆ ಒಂದು ಆ ಸ್ವಲ್ಪ ಮಟ್ಟಿನ ಕಡಿವಾಣ ಹಾಕಿ ಮಡಿಕೆ ಇನ್ನೂ ಕೂಡ ಜೀವಂತವಾಗಿದೆ ಅಂತ ತೋರಿಸಿಕೊಟ್ಟಿದೆ. ಅದು ಕುಂಬಾರರ ಗುಡಿ ಕೈಗಾರಿಕಾ ಸಂಘ ತೋರಿಸಿಕೊಟ್ಟಿದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಇದು ಬಹುಶಃ ಯಾಕೆಂತ ಹೇಳಿದ್ರೆ ನಮ್ಮ ಸಮಾಜದ ಸಂಸ್ಕೃತಿ, ಪರಂಪರೆ, ಆಚಾರ ವಿಚಾರ ಏನಿದೆಯಾ ಅದನ್ನು ಶಾಶ್ವತವಾಗಿ ನೆಲೆ ನಿಲ್ಲಿಸಿ ಬಹುಶಃ ಮುಂದಿನ ಜನಾಂಗಕ್ಕೆ ಮತ್ತು ವಿದ್ಯಾರ್ಥಿ ಸಮುದಾಯಕ್ಕೆ ಪರಿಚಯ ಮಾಡಿಕೊಳ್ಳುವಂಥ ಒಂದು ಕಾರ್ಯಕ್ರಮ ಕೂಡ ಆಗಿದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಆದ ಕಾರಣ ನನಗೆ ವಿಶ್ವಾಸ ಇದೆ, ಮುಂದಿನ ದಿನಗಳಲ್ಲಿ ಬಹಳಷ್ಟು ಮತ್ತೆ ಚಿರಪರಿಚಿತವಾಗ್ತಾ ಇವತ್ತು ಹೋಗ್ತದೆ, ಒಂದು ಜನಜಾಗೃತಿ ಇವತ್ತು ಬರ್ತಾ ಇದೆ. ಏನಂದ್ರೆ ಮಡಿಕೆಯಲ್ಲಿ ಮಾಡ್ತಾ ನಮ್ಮ ಏನೋ ಊಟ ಮಾಡುವಾಗ ಅದರಲ್ಲಿ ಮಾಡುವಂಥ ಕರಿಯನ್ನು ಊಟ ಮಾಡೋದು ಟೇಸ್ಟ್ ಜಾಸ್ತಿ, ಅಥವಾ ಮನೆಯಲ್ಲಿ ಈ ಒಂದು ಬಿಸಿಲಿಗೆ ಅದರಲ್ಲಿರುವ ಈ ಒಂದು ದೊಡ್ಡ ಮಟ್ಟದ ಜನಜಾಗೃತಿ ಸಮಾಜದಲ್ಲಿ ಇವತ್ತು ಬರ್ತಾ ಇದೆ. ಅದಕ್ಕೆ ಕುಂಬಾರ ಗುಡಿ ಕೈಗಾರಿಕೆ ಸಂಘ ಇದು ಇದನ್ನು ತಯಾರು ಮಾಡೋ ಜೊತೆಯಲ್ಲಿ ಈ ರೀತಿಯ ಜನಜಾಗೃತಿ ಮೂಡಿಸುವಂಥ ಒಂದು ಬ್ರ್ಯಾಂಡಿಂಗ್ ಮಾಡುವಂಥ ಒಂದು ಅಗತ್ಯದ ಕೆಲಸ ಕೂಡ ಇವತ್ತು ಅಗತ್ಯ ಆಗಬೇಕಾಗಿದೆ. ಯಾಕೆ ಅವ್ರಿಗೆ ಮಾರ್ಕೆಟಿಂಗ್ ಆಗಬೇಕಲ್ಲ. ಸೊ ಆದಾಗ ಇದರಿಂದ ಏನೆಲ್ಲ ಪ್ರಯೋಜನ ಆಗ್ತದೆ ಅಂತ ಹೇಳಿ ಜನರಿಗೆ ಮನದಟ್ಟು ಮಾಡೋ ರೀತಿಯಲ್ಲಿ ಮತ್ತು ಪ್ರತಿಯೊಂದು ಮನೆಯಲ್ಲಿ ಕೂಡ ಇದನ್ನು ಉಪಯೋಗಿಸುವಂತಹ ಆ ಒಂದು ವಾತಾವರಣ ನಿರ್ಮಾಣ ಮಾಡಲಿಕ್ಕೆ ಈ ರೀತಿಯ ಒಂದು ಡಿಜಿಟಲ್ ಮಾರ್ಕೆಟಿಂಗ್ ಕೂಡ ನಿಮ್ಮಿಂದ ಇವತ್ತು ಅತಿ ಅಗತ್ಯ ಅಂತ ಹೇಳಲಿಕ್ಕೆ ನಾನು ಇಚ್ಛಿಸುವಂಥದ್ದು. ನಮ್ಮ ಮುಡಿಪಿನಲ್ಲಿ ಅಮ್ಮೆಂಬಳ ಬಾಲಪ್ಪರವರ ಅದು ಈಗಾಗಲೇ ಪ್ಲಾನ್ ತಯಾರಾಗಿದೆ, ಅನುದಾನ ಬಿಡುಗಡೆ ಆಗಿದೆ. ಆದಷ್ಟು ಬೇಗನೆ ನಾವು ಅದರಲ್ಲಿ ಕೆಲಸ ಪ್ರಾರಂಭ ಮಾಡಿ ಅದನ್ನು ಕೂಡ ಬಹಳ ಆತ್ಮವಿಶ್ವಾಸ ಮುಖಾಂತರ ಉದ್ಘಾಟಿಸುವಂಥ ಕಾರ್ಯಕ್ರಮ ಖಂಡಿತವಾಗಿ ಮಾಡುವ. ಯಾಕಂತ ಹೇಳಿದರೆ ಮುಡಿಪಿನ ಆ ಕಾಯರ್ಗೋಲಿಯ ಸರ್ಕಲ್ನಲ್ಲಿ ಅಮ್ಮೆಂಬಳ ಬಾಲಪ್ಪ ಮತ್ತು ಕುಲಾಲ ಆ ಸಮಾಜದ ಆ ಚಿತ್ರಿಸಲ್ಪಟ್ಟಂಥ ಆ ಒಂದು ಸರ್ಕಲ್, ಅದು ಅಲ್ಲೇ ಒಂದು ಸರ್ಕಲ್ ಮಾತ್ರ ಅಲ್ಲ, ಇದು ಇಡೀ ನಿಮ್ಮ ಕರಾವಳಿಯ ಕುಲಾಲ ಸಮುದಾಯದ ಸ್ವಾಭಿಮಾನದ ಕಿರೀಟದ ಗರಿಯಾಗಿ ಅದು ಎಲ್ಲಿ ತಿಂತದಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುತ್ತೇನೆ. ಆದ ಕಾರಣ ಆ ಕೆಲಸ ಆ ಒಂದು ಯಶಸ್ಸಿಗೆ ನಾವೆಲ್ಲ ಆದಷ್ಟು ಬೇಗನೆ ನಾವು ಬಹುಶಃ ತಯಾರು ಮಾಡೋದು ಹೇಳಿಕೊಳ್ತಾ, ನಾನು ಮತ್ತು ಲಕ್ಷ್ಮಣ್ ನಾವು ಕಾಲೇಜ್ ಮೇಟ್, ಕ್ಲಾಸ್ಮೇಟ್. ನನ್ನ ವಿಚಾರವನ್ನು ನೀವು ಸೋಷಿಯಲ್ ಮೀಡಿಯಾ ಪೇಪರ್ನಲ್ಲಿ ಇನ್ನೊಬ್ರು ಹೇಳ್ದನ್ನು ನೀವು ಕೇಳಬೇಡಿ, ಲಕ್ಷ್ಮಣ್ ಹತ್ರ ಕೇಳಿ, ಅವ್ರಿಗೆಲ್ಲ ಕೂಡ ಕರೆಕ್ಟಾಗಿ ಗೊತ್ತಿರ್ತದೆ. ಐದು ವರ್ಷ ನಾವು ಬಲ ಆತ್ಮೀಯದ ಸೋದರ, ನಾವು ಬಲ ಇದ್ದವರು. ಅವರಿಗೆ ಬಲ ನಾನು ಬಹಳ ಚೆನ್ನಾಗಿ ಯಾವುದು ಕಾಲೇಜ್ ಕಾಲದಿಂದಲೇ ಬಹುಶಃ ನಾನು ಬಹಳ ಚೆನ್ನಾಗಿ ನನ್ನ ಬಗ್ಗೆ ಗೊತ್ತಿರುವಂಥ ಒಂದು ವಿಚಾರ ವಿಷಯ ನನ್ನ ವ್ಯಕ್ತಿತ್ವ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಬಹುಶಃ ಇವತ್ತು ತಾವೆಲ್ಲರೂ ಕೂಡ ಆ ಎರಡು ಮನವಿ ಅಂತ ಅವತ್ತು ಕೊಟ್ಟಿದ್ದೀರಿ. ಖಂಡಿತವಾಗಿಯೂ ನಿಮಗೆ ಸರ್ಕಾರಿ ಸ್ಥಳ ಕೊಡಲೇಬೇಕು, ಅದನ್ನು ತೆಗೆಸಿ ಖಂಡಿತವಾಗಿ ನಾನು ಕೊಟ್ಟೇ ಕೊಡ್ತೇನೆ. ಯಾಕೆಂತ ಹೇಳಿದ್ರೆ ನೀವು ಸಮಾಜಕ್ಕೆ ಪೂರಕವಾಗಿ ಈ ರೀತಿಯ ಮ ಈ ಗುಡಿ ಕೈಗಾರಿಕೆ ಮತ್ತು ಮಡಿಕೆಗೆ ಸಂಬಂಧಪಟ್ಟ ಉತ್ಪಾದನೆ ಮಾಡಲಿಕ್ಕೆ ಕೇಳಿದಾಗ ಅದು ನಮ್ಮ ಜಾಬ್ ಕೊಡುವಂತ ಯಾರ್ಯಾರಿಗೆ ನಾವು ಕೊಡ್ತೇವೆ ಇದರಲ್ಲಿ. ಸೊ ಇದು ನಿಮ್ಗೆ ಕೊಡಲೇಬೇಕಾದ್ರೆ ನಿಮ್ಗೆ ಗೊತ್ತಿಲ್ಲ, ನಿಮ್ಗೆ ಯಾಕೆ ಕೊಡಲಿಲ್ಲ ಅಂದ್ರೆ ನನಗೆ ಆಶ್ಚರ್ಯ ಆಗ್ತದೆ. ಎಲ್ಲಿದೆ ಫೈಲ್ ನಿಮ್ಮದು? ಹಾಂ, ಹಾಗೆ ಅದು ಬಸ್ ಹೊರಡಲಿಲ್ಲ ಅಲ್ಲ, ಬಸ್ ಸ್ಟಾರ್ಟ್ ಮಾಡ್ಬೇಕಿಲ್ಲ ಈಗ. ನೀವು ಗುರ್ತಾಗಿ ಅಲ್ಲಿ ತಾಸ ಡಿ ಸಿಗೆ ಅರ್ಜಿ ಕೊಟ್ಟಿದ್ದೀರಾ? ಬೇಗ ಬೇಗ ಕೊಡಿ, ನಾನು ಮಾಡ್ತೇನೆ, ಕೊಟ್ಟರಲ್ಲ ರೆಕಮೆಂಡ್ ಮಾಡೋದು ಇದರಲ್ಲಿ. ಆದ ಕಾರಣ ಆದಷ್ಟು ಬೇಗ ಅದು ಪ್ರಾರಂಭ ಮಾಡಿ ಮತ್ತು ಕೊನೆ ಮುಟ್ಟುವ ತನಕ ಅದು ಹಿಂದೆ ಬಿಡಬೇಡಿ. ಕೆಲವರು ಅಧ್ಯಕ್ಷರು ಬರ್ತಾರೆ, ಒಂದು ಕೆಲಸ ಆಗ್ಬೇಕು ಸ್ಟಾರ್ಟ್ ಮಾಡ್ತಾರೆ, ಹೋಗಿ ಹೋಗಿ ಆರು ತಿಂಗಳ ಸಾಕು ಎರಡು ಮಾರಿ ಎರೆ ಬೋರ್ಡ್ ಮನೆ ಕುಲ್ಗ ಅಂತೇಳಿ ಮತ್ತೆ ಸುಮ್ಮನೆ ಕೂತ್ಕೊಳ್ಳೋದು. ಎರಡು ವರ್ಷ ಆದ ನಂತರ ಇನ್ನೊಬ್ಬ ಅಧ್ಯಕ್ಷ ಬರೋದು, ಅವರು ದೊಡ್ಡ ಸ್ಪಿರಿಟಲ್ಲಿ ಸ್ಟಾರ್ಟ್ ಮಾಡೋದು, ಹೋಗಿ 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 ಆರು ತಿಂಗಳ ಮತ್ತೆ ಸಾಕಾದ ಎಂಕ ಒಂದು ಸೈತ್ಯ ಅಂತ ನೀವು ಸುಮ್ಮನೆ ಕಡೆಗೆ ಬಂದವರು. ಆದ ಕಾರಣ ಎಷ್ಟೇ ಕಷ್ಟ ಆದರೂ ಕೂಡ ಇದೊಂದು ಗುರಿ ಮುಟ್ಟಿಸ್ತೇನೆ ಎಂದು ತಾವು ಇಲ್ದಾಗ ಅದು ಖಂಡಿತವಾಗಿಯೂ ಆಗ್ತದೆ. ನಿಮ್ಮ ಸಮಾಜ ಎಲ್ಲ ಸಮಾಜದಲ್ಲಿದೆ. ನಿಮ್ಮ ಸ ಬಹಳಷ್ಟು ಜನ ಅಕ್ರಮ ಸಕ್ರಮ ಹತ್ತು ಸಲ ಹೋಗಿ ಅವರು ಕೆಲಸ ಮಾಡಲಿಲ್ವಾ ಪ್ರೈವೇಟಾಗಿ, ಮತ್ತೆ ಇದೊಂದು ಮಾಡಲಿಕ್ಕೆ ಇದರಲ್ಲಿ. ಆದ ಕಾರಣ ತಾವು ಹೊರಟು ಅದರ ಬೆನ್ನಿಂದ ಬಿದ್ದು ಅದನ್ನು ಅನುಷ್ಠಾನ ಮಾಡುವಂಥ ದೊಡ್ಡ ಮಟ್ಟದ ವ್ಯಕ್ತಿತ್ವ ತಾವು ರೂಪಿಸ್ಕೊಳ್ಬೇಕು. ಅದಕ್ಕೆ ಬೇಕಾಗುವಂಥ ಎಲ್ಲ ಸಹಕಾರ ನಾನು ಖಂಡಿತವಾಗಿ ನಾನು ಕೊಡ್ತೇನೆ ಅಂತ ಕೂಡ ನಾನು ಹೇಳಲಿಕ್ಕೆ ನಾನು ಇಚ್ಛಿಸುವಂಥದ್ದು. ಎರಡನೇದು ಮತ್ತು ಬಹಳಷ್ಟು ಅಗತ್ಯವಾಗಿರುವಂಥ ನಮ್ಮ ಸೋಲಾರ್ ಸಿಸ್ಟಮ್ ಬಗ್ಗೆ ತಾವು ಇವತ್ತು ಅಲ್ಲಿ ಏನು ಕರೆಂಟಿನ ಬಿಲ್ ಬರ್ತದೆ, ನಿಮಗೆ ಅದರ ಲಾಭಾಂಶ ಕಡಿಮೆ, ಸೇಲ್ಸ್ ಕೂಡ ಕಡಿಮೆ. ಬಹುಶಃ ಇನ್ನಷ್ಟು ಉತ್ತ ಒಂದು ನೆಮ್ಮದಿಯಿಂದ ಇದನ್ನು ನಡೆಸ್ಕೊಳ್ಬೇಕಾದ್ರೆ ಈ ಕರೆಂಟಿನ ಬಿಲ್ಲಿಗೆ ಸಂಬಂಧಪಟ್ಟಾಗ ಏನು ತಾವು ಮುಂದಾಲೋಚನೆ ಮಾಡಿಕೊಂಡು ಸೋಲಾರ್ ಸಿಸ್ಟಮ್
ವ್ಯವಸ್ಥೆಗೆ ಪೋವರೆ ಕಷ್ಟ ಒಂದಿನ ಆಪಿನಕ್ಲೆಗ್ ನಮ್ಮ ಸಹಕಾರಿ ಸಂಘದ ಒಂಜಿ ಸುಲಭದ ವ್ಯವಸ್ಥೆಡ್ ಅಲ್ಪ ಒಂಜಿ ವ್ಯವಹಾರ ಮಲ್ತೊಂದು ಐಟ್ ಬರ್ಪಿನಂಚಿನ ಆದಾಯ ಇಂಚಿನ ಉಂಡ ಲಾಭ ಉಂಡ ಐತ ಒಂಜಿ ಅಂಶನ ಸಮಾಜಕ್ಕೆ ಪಟ್ಟುನಂಚಿನ ಕೆಲಸನ ಈ ಸಹಕಾರಿ ಸಂಘ ಮಲ್ತೊಂದುಂಡು. ಹಿರಿಯರಾಯನ ಬಿ ಎಸ್ ಕುಲಾಲುಲ್ಲೇರು, ಸೀತಾರಾಮ್ ಬಂಗೇರುಲ್ಲೇರು, ಮಕ್ಕಳನ್ನ ಪೂರ ಒಂಜಿ ಕನಸು ನಮ್ಮ ಸಮಾಜ ಒಂಜಿ ಸದೃಢವಾದ ಪೊಡು ಸದೃಢ ಆವಡಾಂಡ ಈ ರೀತಿದ ಒಂಜಿ ಆರ್ಥಿಕ ಸಂಸ್ಥೆ ಬಲಾಢ್ಯ ಆವಡು. ಆ ಸಂಸ್ಥೆ ಬಲಾಢ್ಯ ಆಂಡ ನಮ್ಮ ಸಮಾಜ ಒಂಜಿ ಅಭಿವೃದ್ಧಿ ಆಪುಂಡು. ಬಹುಶಃ ನೆಕ್.
ಬಂಟೆ ಮೊಕುಲು ಮಾತ ಅಕಲ್ನ ಪೂರ್ಣ ಅನುಗ್ರಹ ಉಂಡು. ಇನ್ನೊಂದು ಸಹಕಾರ ಸಂಘದೊಟ್ಟಿಗೆ ಎಂಕೊಂಜಿ ಮನಸ್ಸಿಗೆ ಹಿತಾಯಿನಿ ಪಂಡ ನಮ್ಮ ಸಮಾಜದ ಮೂಲ ಕಸಬಾಯಿನ ಇದೇನು ಅಂಚಾದ ಅವೇನು ನಲ್ಲದು ಬುಕ್ಕ ನೋಡು ಇತ್ತೆ ದಾದಾದ ಪಂಡ ಆಧುನಿಕ ಜೀವನಡು ಆ ಮಣ್ಣದ ಪಾತ್ರೆ ದಾಲ ರೋಗ ರುಜಿನ ಜನ ಹೋಯ್ತು ಬಂದು ಹಾಳ ಒಂದು ಪಾತ್ರೆ ಮಾತ ಬಿಡ್ದು ಇತ್ತ ಎಲ್ಮಿನಿಯಂ ಆಯ್ತು ದಿನಾದ ನಮ್ಮ ಶರೀರಕ್ಕೂ ಎಂಚಿನ ವಾಪನೊಂದು ಗೊತ್ತಿದ್ದಿತ್ತೆ. ಇತ್ತದ ವಾತಾವರಣ ಎಲ್ಲ ಆರೋಗ್ಯ ಅಂಚೆ ಹಾಳಾಗ್ತದೆ. ಅಂಚೆ ಆಯ್ನ ಹಿಡಿದು ನಮ್ಮ ಸಹಕಾರ ಸಂಘದೊಟ್ಟಿಗೆ ನಮ್ಮ ಆ ಗುಡಿ ಕೈಗಾರಿಕೆಗಳ ಪ್ರಧಾನ ಒಂಜಿ ಕೊಡ್ದು ಜನಕುಲು ಐತ ಪ್ರಯೋಜನ ಸಮಾಜವು ತೆರಿಪದಿನಿ. ದಾನ ಬಣ್ಣ ಆಧುನಿಕ ಜೀವನ ಆದ ಪ್ರತಿ ಒಂಜಿಲ ನಮ್ಮ ಆಧುನಿಕತೆಗೆ ಪೋತುಂಡು. ಅಂಚ ಹಿಡಿದು ನಮ್ಮ ಹಿರಿಯಗಳು ನಡತನ ನಡವಳಿಕೆ ಅವೇನು ಯಾನು ಉದ್ಯೋಗ ಪಾತ್ರ ಪಾತ್ರನ ಪಕ್ಕ ಪ್ರಾಯದ ನೆಟ್ಟು ತತ್ತುಕೊಂಡದ್ದು ಬಾಬನು. ಅಂಚಾದ ನಿಖಿಲ ಮಾತ್ರನಲ್ಲ ಒಂದು ಇಂಗಿನ ಮತ್ತ ಸ್ಥಳೀಯನ ಸಹಕಾರದಿಂದ ಓಲ ಕಾರ್ಯಕರ್ತ ಅಂಚ ಸ್ಥಳೀಯರು ಮಾತ್ರ ಸಹಕಾರ ಕೊಡ್ದು ನಮ್ಮ ಆಡಳಿತ.
ನಂಚಿನ ಸನ್ಮಾನ್ಯ ಅಧ್ಯಕ್ಷರಾಯನ ಭಾಸ್ಕರ್ ಪೆರ್ವೆಯವರೇ, ಅಂಚನೆ ನಮ್ಮ ಕುಲಶೇಖರ ವೀರನಾರಾಯಣ ದೇವಸ್ಥಾನದ ಇತಿಹಾಸ ಇತಿಹಾಸ ಪ್ರಸಿದ್ಧವಾಯಿನ ದೇವಸ್ಥಾನ ಜೀರ್ಣೋದ್ಧಾರ ಮಂತಿನ ರೂವಾರಿಯಾಯನ ನಂಕ ಪನೊಲಿ ಧರ್ಮಾಧಿಕಾರಿಂದೇ ಪನೊಲಿ ಅಂಚಿನ ಪ್ರೇಮಾನಂದ ಕುಲಾಲರ, ಅಂಚನೆ ಮುಡಿಪು ಸಂಘದ ಅಧ್ಯಕ್ಷರಾಯನ ಪುಂಡರೀಕ್ಷ ಅರೆ, ಅಂಚನೆ ಈ ಕೋಟೆಕಾರು ಪಟ್ಟಣ ಪಂಚಾಯತ ಪ್ರಥಮ ಪ್ರಜಾಯನ ಶ್ರೀಮತಿ ದಿವ್ಯ ಶೆಟ್ಟಿಯರೇ, ಅಂಚನೆ ಈ ಭಾಗದ ಭಾರಿ ಪುದರ್ ಪೋತಿನ ಗ್ರಾಮ ಪಂಚಾಯತ್ ಸದಸ್ಯರಾದ ತಾಲೂಕು ಪಂಚಾಯತ್ ಬೇತೆ ಬೇತೆ ಚುನಾವಣೆ ಪ್ರಕ್ರಿಯೆ ಮುಂಚೂಣಿ ಆದ ಇನಿ ಈ ಭಾಗದ ಕೌನ್ಸಿಲರ್ ಆದ ಸುಜಿತ್ ಮಾಡ್ರೆ, ಅಂಚನೆ ಎನ್ನ ಹಿರಿಯರಾಯನ ಸೀತಾರಾಮ್ ಬಂಗರ್ರೆ, ಅಂಚನೆ ಈ ಕುಂಬಾರ ಗುಡಿಗೈಗಾರಿಕೆದ ಪಿತಾಮಹ ಬಿ ಎಸ್ ಕೂಲಾಲ್ರೆ, ಅಂಚನೆ ಮೂರು ಸೇರ್ದಿನ ಮಾತಾ ಸಮಾಜ ಬಾಂಧವರೇ, ಅಂಚನೆ ಊರ್ದ ಸದಸ್ಯರೇ, ಅಂಚನೆ ಮುಖ್ಯವಾದ ಈ ಸಂಸ್ಥೆಯ ಪದ್ನಾಜಿ ಶಾಖೆದ ಸಿಬ್ಬಂದಿ ವರ್ಗದ ಮಾತಾ ಮೇಲ್ವಿಚಾರಕ ಈ ಸಮಾರಂಭ ಕರ್ನಾಟಕ ಸರ್ಕಾರದ ಪಾಲು ಬಂಡವಾಳ ಇತ್ತಿನ ಸಂಸ್ಥೆ ಬಂಡ ರಾಷ್ಟ್ರೀಕೃತ ಕೆಲವು ಬ್ಯಾಂಕ್ ರಾಷ್ಟ್ರೀಕರಣ ಕೇಂದ್ರ ಸರ್ಕಾರದ ರಾಷ್ಟ್ರೀಕೃತ ಬ್ಯಾಂಕ್ ಸ್ವಾಮ್ಯ ಒಳಪಟ್ಟಿದೆ ಬಂದು ಬೋರ್ಡ್ ಉಂಟು.
ಅದೇ ರೀತಿ ವೇದಿಕೆಯಲ್ಲಿರುವ ಎಲ್ಲ ಹಿರಿಯರೇ, ಈ ಶಾಖೆ ಇಲ್ಲಿಗೆ ಬರಬೇಕಾದ್ರೆ ಮೊದಲನೇದಾಗಿ ನಮಗೆ ಈ ಶಾಖೆ ಇಲ್ಲಿಗೆ ಬರಬೇಕಾದ್ರೆ ನಮ್ಮ ಇಲ್ಲಿಯ ಸ್ಥಳೀಯರಾದ ಚಿತ್ರಕ್ಕನವರು ನಮಗೆ ಆ, ಈ ರೀತಿಯ ಒಂದು ಶಾಖೆಗೆ ಸ್ಥಳಾವಕಾಶ ಬೇಕು, ಆ ಅದಕ್ಕೆ ನೀವೊಂದು ಮಾತಾಡಿ ನೋಡು ಅಂತ ಹೇಳಿದ್ರಿಂದ ಈ ಶಾಖೆ ಇಲ್ಲಿಗೆ ಬಂದಿದೆ. ಅದರಿಂದ ಈ ಚಿತ್ರಕ್ಕನವರನ್ನು ನಾವು ಗುರುತಿಸಬೇಕು. ಯಾಕೆಂತ ಹೇಳಿದ್ರೆ ಕೃತಜ್ಞತೆ ಅವರಿಗೆ ಹೋಗ್ಬೇಕು. ನನ್ಗಿಂತಲೂ ಜಾಸ್ತಿ ಈ ಚಿತ್ರಕ್ಕ ಅದರ ಬಗ್ಗೆ ಮಾತಾಡಿ ಇಲ್ಲಿ ಈ ಶಾಖೆ ಬರಬೇಕು ಅನ್ನೋ ರೀತಿಯಲ್ಲಿ ಕೆಲಸ ಮಾಡಿದ್ದಾರೆ. ನಮಗೆ ಈ ಮಾಡೂರು ಭಾಗಕ್ಕೆ ಸಾರ್ವಜನಿಕರಿಗೆ ಅನುಕೂಲ ಆಗುವ ರೀತಿ ಅಂತ ಎಲ್ಲ ಸವಲತ್ತುಗಳನ್ನು ತರಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಬೇರೆ ಬೇರೆ ರೀತಿಯಲ್ಲಿ ಕೆಲಸ ಮಾಡುವಾಗ ನಾವು ಈ ಕಟ್ಟಡಕ್ಕೆ ಮುಂದಿನ ತಿಂಗಳು ಡಿಸೆಂಬರಲ್ಲಿ ಅಂಚೆ ಕಚೇರಿಯ ಶಾಖೆ ಕೂಡ ಇಲ್ಲಿ ಬರುವಂಥದ್ದು ಇದೆ. ಅದರ ಬಗ್ಗೆ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ಯಾಕೆಂತ ಹೇಳಿದ್ರೆ ಇಲ್ಲಿ ಸಾರ್ವಜನಿಕರೆಲ್ಲ ಕೊಲ್ಯಕ್ಕೆ ಹೋಗಬೇಕು, ಕೊಲ್ಯಕ್ಕೆ ಹೋಗಿ ಅಲ್ಲಿ ತುಂಬಾ ಸಮಸ್ಯೆಗಳಾಗ್ತಾ ಇತ್ತು. ಅದಕ್ಕೆ ನಾವು ಅಂಚೆ ಕಚೇರಿಯನ್ನು ಕೂಡ ಈ ಶಾಖೆ ಈ ಮಾಡೂರಿನಲ್ಲಿ ಮುಂದಿನ ದಿನಗಳಲ್ಲಿ ಮಾಡಬೇಕನ್ನುವ ಆಸೆ ಇದೆ. ಅದರ ಬಗ್ಗೆ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ಇನ್ನೊಂದು ಖುಷಿಯ ವಿಚಾರ ಏನಂತ ಹೇಳಿದ್ರೆ, ಅನೇಕ ಸೌಹಾರ್ದ ಸಂಸ್ಥೆ ಈ ಸೊಸೈಟಿಗಳಿದೆ. ನಾವು ಇಲ್ಲಿಯ ಸಾರ್ವಜನಿಕರಿಗೆ ಬೇಕಾದಂಥ ವ್ಯವಸ್ಥೆಯನ್ನು ಸಿಗುವ ದೃಷ್ಟಿಯಿಂದ ಬೇರೆ ಬೇರೆ ರೀತಿಯಲ್ಲಿ ಕೆಲಸ ಮಾಡುವಾಗ ಈ ಸಂಸ್ಥೆಯಿಂದ ನಮಗೆ ಏನು ಅನುಕೂಲ ಅಂತ ಹೇಳಿದ್ರೆ, ಇಲ್ಲಿ ಇರುವಂತ ಮಣ್ಣಿನಲ್ಲಿ ತಯಾರಾದಂಥ ಕೆಲವು ಸಲಕರಣೆಗಳನ್ನು ಹುಡುಕಿಕೊಂಡು ಎಲ್ಲೆಲ್ಲಿಗೆ ಹೋಗುವಂತ ಕೆಲಸ ಇತ್ತು. ನಮಗೆ ಗೊತ್ತಿಲ್ಲದೆ ಸಾರ್ವಜನಿಕರಿಗೆ ಬೇಕಾದಂತ ಒಂದು ಸಲಕರಣೆಗಳ ಸಹಕಾರ ಸಂಸ್ಥೆ ಇಲ್ಲಿಯೇ ಬಂದಿದೆ.
ಪಡೆದುಕೊಳ್ಳಿಕ್ಕೆ ಒಂದು ಉತ್ತಮ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ ಇದರ ಅಧ್ಯಕ್ಷರು ಹಾಗೂ ಆ ಅದರಲ್ಲಿರುವ ಎಲ್ಲ ಆ ತಂಡದ ಸದಸ್ಯರು. ಈ ಪ್ರದೇಶದ ಜನರು ಇದರ ಸದುಪಯೋಗವನ್ನು ಪಡೆದುಕೊಳ್ಳಿ, ಈ ಸದೋ ಸದಾವಕಾಶವನ್ನು ಬಳಸಿಕೊಳ್ಳಿ ಅಂತ ಹೇಳುತ್ತಾ ಈ ಒಂದು ಸಹಕಾರಿ ಸಂಘವು ಅಭಿವೃದ್ಧಿ ಪಥ ಪಥದತ್ತ ಇನ್ನೂ ಸಾಗಲಿ ಎಂದು ಹೇಳುತ್ತಾ ನನ್ನನ್ನು ಈ ಒಂದು ವೇದಿಕೆಗೆ ಆಹ್ವಾನ ಮಾಡಿದ್ದು, ಇಂತಹ ಒಂದು ವೇದಿಕೆಯಲ್ಲಿ ನನಗೆ ಅವಕಾಶವನ್ನು.
ಎತ್ತಿ ಹಿಡಿದದ್ದು ಕುಳ ಕುಂಬಾರರ ಗುಡಿ ಕೈಗಾರಿಕಾ ಸಹಕಾರಿ ಸಂಘ. ಇನ್ನು ನಾನು ಚೇಂಜ್ ನನ್ನ ಇರುವಷ್ಟು ಟೈಮ್ ನಾನಿನ್ನು ಚೇಂಜ್ ಮಾಡುವಂತ ಒಂದು ಪ್ರಸಂಗ ಇಲ್ಲ. ಕಣ್ ಕಣ್ಣು ಮುಚ್ಚಿದ ಪಂಡದ ಹಾಕ್ಲೆ ಪಿರಗಡ ಬಿಡಿಯರು ಆ ಬ್ಯಾಂಕ್ ಬ್ಯಾಂಕ್ ಡೇ ಯಾನು ನಿಕ್ ನಿಕ್ಲ ಹೆಂಗೆ ಫೆಸಿಲಿಟಿ ಹೆಂಗೆ ಅಗತ್ಯ ಜೀವನ ಪಂಡ ರೀತಿ ಒಂಜಿ ಧೈರ್ಯವಾದ ಒಂಜಿ ಯುವಕಿ ಇಂಚೆನೆ ಓ ಒಂಜಿ ಉದ್ದೇಶ ಸ್ಟಾರ್ಟ್ ಆಯ್ನ ಈ ಬ್ರಾಂಚ್ ಈ ನಮ್ಮ ಗುಡಿ ಕೈಗಾರಿಕಾ ಸಹಕಾರಿ ಸಂಘ ಸ್ಟಾರ್ಟ್ ಆನಾಕ ಎಂಚಿನ ಪೂ ವನ್ನಾಗ ಎಂಕೊಂಜಿ ಕಲ್ಪನೆ ಉಂಡು. ಎಂಚೆ ವನ್ನಾಗ ಕುಂಬಾರಿಕೆ ವೃತ್ತಿಡು ಅಳವಡಿಸೋದು ಏರು ಜೀವನ ದೆತ್ತೊಂದುಲ್ಲರ ಅಕ್ಕಲ್ನ ಬೇಡಿಕೆಗೆ ಪಣಗ ಒಂಜಿ ಶಾರ್ಟ್ ಟರ್ಮ್ ಡ್ಯೂರೇಷನ್ಗೆ ದಾದಾನ್ಲ ಜೋಕುಲ್ನ ಎಜುಕೇಶನ್ಗೆ ಐಕಂದ ಎಕ್ಕ ಬೋಡಾಪನಂಚಿನ ಒಂಜಿ ಎಲ್ಲೆಲ್ಲ ಆರ್ಥಿಕ ಸಹಾಯನ ಮಲ್ತೊಂದು ನಮ್ಮ ಒಂಜಿ ಸಹಕಾರಿ ಸಂಘನು ಕಟ್ಟಗ ಪನ್ಪುನ ದೃಷ್ಟಿಡ್ ಅದುಪು ಐಡ್ದು ಬೊಕ್ಕ ಐಡ್ದು ಬೊಕ್ಕ ಇಂದು ಇಂದು ಆಯ್ನ ಡೆವಲಪ್ಮೆಂಟ್ ಪಂಡ ಇಂಚಿನ ಬನ್ನಾಗ ಅಡೆಮುಟ್ಟ ನಮ್ಮ ಕುಂಬಾರಿಕದ ಪರಿಸ್ಥಿತಿಲ ಎಂಚೆತ್ತನ್ ಪಂಡ ಇಲ್ಲಿ ಇಲ್ಲಿ ಬತ್ತ ಬೋರ್ಡು ಪೋದು ಅಕಲ್ ಮ್ಯಾಗ ಪಾಪ ಬೈಯನಾಗ ಇಲ್ಲ ಬೋರ್ಡು ಒರಿಂಡಾಂಡ ಕೂಡ ಈ ದಿನ ಪತ್ತೊಂದು ರಿಟರ್ನ್ ಬೋರ್ಡು ಐಕೆ ಬಾಡದು ಮೂಜಿ ಕಾಸಿಗೆ ತಿಕ್ಕನ ಮ್ಯಾನುಫ್ಯಾಕ್ಚರಿಂಗ್ ಕಾಸ್ಟ್ ಏತುಂಡ ಒಂದು ತಯಾರು ಮಲ್ಪೆರ ಏತು ಕಾಸು ಬೋಡ ಆಯ್ತು ಅರ್ಧವಾಸಿ ರೇಟ್ಗೆ ಆಯ್ ಅಲ್ಪ ಊರುಡು ಕೊರ್ದು ಬಸ್ ಬಡ್ತದ್ದು ಪೋಪನಂಚಿನ ಪರಿಸ್ಥಿತಿ ಪುನಃ ಟೈಮುಡು. ಈ ಪರಿಸ್ಥಿತಿನ ಅವಲೋಕನ ಮಲ್ತದ್ದು ನಮ್ಮ ಏರ್ನ ಬಾಕಿಲು ಪೋದು ನಮ್ಮ ಮಾರಿಯ ಪೋಡ್ದಾಂಡ ನಂಗೆ ತಿಕ್ಕುನ ರೇ ಅಕ್ಲ ಕೇನ ರೇಟ್ಗೆ ನಮ್ಮ ಕೊರಡಾಪುಂಡು. ಐಕ್ ನಮ್ಮ ಎಂಚಿನ ಮಲ್ಪೋಡು ಪನ್ನಾಗ ಅಕ್ಕಲೇ ನಮ್ಮ ಯೂನಿಟ್ಗೆ ಬತ್ತು ಪರ್ಚೇಸ್ ಮಲ್ತಂದ ನಮ್ಮ ನಮ್ಮ ಫಿಕ್ಸ್ ಮಂತ ರೇಟ್ ನಂಗೆ ತಿಕ್ಕೆರ ಸಾಧ್ಯ ಉಂಡು ಪನ್ಪನ ಒಂಜಿ ಮನಸ್ಸು ಈ ವ್ಯವಸ್ಥೆಯನ್ನು ಅರ್ಥ ಮಲ್ತೊಂದು ಅಲ್ಪ ಅಲ್ಪ ನಿಜವಾದ ಆವಡಿತ್ತಿನ ಎಂಚಿನ ಪನ್ನಾಗ ಒಂಜಿ ಇಂದಕ್ಕೆ ಒಂಜಿ ಮೀಡಿಯೇಟರ್ ಬೋರ್ಡ್ ಇತ್ತಿನ ತಯಾರು ಕುಂಬಾರಿಕೆನ ತಯಾರು ಮರ್ಪನ ವರ್ಗಲ ಇತ್ತುಂಡು ಬೇಡಿಕೆಲ ಇತ್ತುಂಡು. ಈ ನಡುಟು ಒಂಜಿ ವರ್ಗ ಇಜ್ಜಾಂಡು ನೇನು ನೇನು ಮೆಕ್ಲೇನು ಮುಟ್ಟಿಸವನ ಬೇಡಿಕೆನು ತಯಾರಿಕೆರನ್ನು ಬೇಡಿಕೆ ದಡೆ ಮುಟ್ಟವನಂಚಿನ ಒಂಜಿ ವರ್ ಒಂಜಿ ವ್ಯವಸ್ಥೆ ಇಜ್ಜಾಂಡು. ಈ ಕೆಲಸನು ನಮ್ಮ ಸಹಕಾರಿ ಸಂಘ ಮಲ್ತದು. ನಮ್ಮ ಸ ಇಂದಕ್ಕೆ ನಮ್ಮ ಇನಿ ಮುಟ್ಟ ಇನಿ ದಾದಾಂಡ ಇನಿ ಒಂಜಿ ಕುಂಬಾರಿಕೆ ಒರಿದಿತ್ತಂದಾಂಡ ಪೆರಡೂರು ಸಹಕಾರಿ ಸಂಘಲ ಬೊಕ್ಕ ನಮ್ಮ ಪುತ್ತೂರು ಸಹಕಾರಿ ಸಂಘಲ ಇದಕ್ಕೆ ಮೂಲ ಮೂಲ ಕಾರಣ ಒಂದು ಹತ್ತೊಂದು ರಡ್ಡು ಹತ್ತಂದಾಂಡ ನಮ್ಮ ನಶಿಸುವ ಹಂತದ ಒಂದು ಉಂಡತ ಕೈಗಾರಿಕೆಗಳು ಐಕೆ ನಮ್ಮ ಸೇರ್ದ ಆತು ಕಂ ಕುಂಬಾರಿಕಲ ಐಕೆ ಸೇರ್ದ ಆತು. ನನ ಇತ್ತ ಇತ್ತದ ಟೈಮುಡು ನನಲ ಆತು ಬೇಡಿಕೆ ಇತ್ತಲೆಕ್ಕ ದನ ಆರೋಗ್ಯ ದೃಷ್ಟಿಡ್ಲ ವೈಜ್ಞಾನಿಕವಾದಲ ಮಣ್ಣದ ಪಾತ್ರೆನೇ ಉಪಯೋಗ ಮಲ್ಪುಲೆ ಪನ್ ಪಂಡದ ವೈಜ್ಞಾನಿಕ ರಿಪೋರ್ಟ್ಲ ಬರೊಂದು ಪುನಗ ನನ್ನ ಬೇಡಿಕೆ ಆಪನ ಸಾಧ್ಯತೆನ ಜಾಸ್ತಿ. ಬೊಕ್ಕ ಜನಕ್ಕಲು ಒಂಚೂರು ಆ ದುಂಬುದ ಬದುಕಿನ ಆ ಶೈಲಿಗೆ ಪೋಂದುಲ್ಲೇರು ಅಂಚಾದ ನನ್ನ ಬೇಡಿಕೆ ಜಾಸ್ತಿ ಉಂಡು. ಆಂಡ ನನದ ಬೇಡಿಕೆ ಈರೆ ಮುಟ್ಟ ಈ ಕುಂಬಾರಿಕ ವೃತ್ತಿನ ಒರಿತನ ಈ ರಡ್ಡು ಸಹಕಾರಿ ಸಂಘಗಳಿಗೆ ನಮ್ಮ ಯಾಪಾಲ ನಮ್ಮ ಸಮಾಜದ ಅಬಾರಿ ಅದು ಪೊಡು ಅಂಚಾದು. ಈ ನನ ಯಾನಕ್ಕೆ ಎಂಚಿನ ಮನ ಬೊಕ್ಕ ಮೇರ್ ಪಂಡರು ಭಾಸ್ಕರಣ್ಣೆ ಪಂಡರು ಇಲೆಕ್ಷನ್ ಆಯಿ ಬೊಕ್ಕ ತೂಕ ಕುಡ್ಲಾಡೊಂಜಿ ಬ್ರಾಂಚ್ ಓಪನ್ ಮಲ್ಪನ ಪ್ರೇಮಾನಂದರ್ನ ಅಣ್ಣನ ಬೇಡಿಕೆನು ಪ್ರೇಮಾನಂದನ್ನೇ ಪಂಡೇರು ಪಂಡಂದಾಂಡ ಬ್ರಾಂಚ್ ಇಲೆಕ್ಷನ್ ಮುಟ್ಟ ಕಾಪುನ ಅಗತ್ಯ ಇಜ್ಜಿ. ದಯಪನ್ನಾಗ ಅಲ್ಪ ಬಾರೋವರ್ ಮಾತ್ರ ನನ್ನ ಅಗತ್ಯ ಪುನಗ ಡೆಪಾಸಿಟ್ ಕೊರ್ಪುನಂಚಿನ ಒಂಜಿ ಬ್ರಾಂಚ್ ನಡಪನಂಚಿನ ನಡಪವನಂಚಿನ ಕೆಪಾಸಿಟಿ ಪ್ರೇಮಾನಂದನ್ನಾಗ ಒರಿಯಾಗುಂಡು. ಆತ ಡೆಪಾಸಿಟ್ ತೂನಗ ಸರಳವಾದ ವ್ಯಕ್ತಿ ಓಲ್ಲ ಆಂಕರ ದೋಜಾವಜೇರು ಸರಳವಾದ ಮಾತಾಡಲ್ ತೆಲ್ತು ಬಾತಿರು ಡೌನ್ ಟು ಅರ್ತ್ ನಮ್ಮರ್ದಲ್ಲ ಎಲ್ಲಿ ಅಂಜನ ಅಂದ ಯಾರ ಪಲ ಪಂಡೋನೇರಾರು. ಬಟ್ ಆರ್ನ ಆರ್ಥಿಕ ಹಿನ್ನೆಲೆ ಆತ ಗಟ್ಟಿ ಉಂಡು ಅಂಚಾದು. ಯಾನ್ ಪನ್ಪುನ ಎಂಚಿನ ಬನ್ನಾಗ ನಮ್ಮ ಅಧ್ಯಕ್ಷರು ಒಂಚೂರು ಮನಸ್ಸು ಮಲ್ಪಡು ನಮ್ಮ ಸ್ಟೆಬಿಲಿಟಿ ನಂಗೆ ಆಲ್ರೆಡಿ ನಂಗೆ ನಮ್ಮ ಸೊಸೈಟಿಗೆ ಬರ್ತದ ಆತಂದ್ರಿ. ನನ್ನ ನಮ್ಮ ಅಧ್ಯಕ್ಷರು ಎಂಚಿನ ಮನಸ್ಸು ಮಲ್ಪಡು ಬಂದಾಗ ಈ ಹಾಸನ ಈ ಮಡಿಕೇರಿ ಪೂರ ವ್ಯವಸ್ಥೆ ಎಂಚುಂಡು ಬಂದಾಗ ಈ ಕೃಷಿ ಕೃಷಿಕರನ್ನ ಕೃಷಿಕರಿಗೆ ಅಕ್ಲೆ ಗೊಬ್ಬರ ಪೂರ ಸಲಕರಣೆ ಪೂರ ಸಾಲೋಡು ಕೊರ್ದು ಐಕ್ ಮೀಟರ್ ಬಡ್ಡಿ ರೇಟ್ ಬಾರ್ದು ಕೃಷಿಕನ ಆ ಉತ್ಪತ್ತಿ ಆನ ಕ್ರಾಪುನು ಅಕ್ಲಿಗೆ ತಂದು ಮೆಕ್ಕಲು ಟೋಟಲಿ ಕೃಷಿಗೆ ನನ್ನ ಬಾರಿ ಹೀನಾಯನ ಸ್ಥಿತಿಡುಂಡು. ಈ ಇಂಚಿನ ಕ್ಷೇತ್ರಗೂ ಕೃಷಿ ಮೂಲ ಒಂಜಿ ವೃತ್ತಿ ಆದುಪ್ಪುನಂಚಿನ ಕ್ಷೇತ್ರಗೂ ನಮ್ಮ ಭಾಸ್ಕರಣ್ಣೆ ಮನಸ್ಸು ಮಲ್ಪೊಡು, ಜಿಲ್ಲೆನ ಬುಡ್ದು ಪಿದಾಡು ಅಂತ ಸ್ಟಾರ್ಟ್ ಮಲ್ಪೊಡು. ಮೇರ್ ಮೇರ್ ಮನಸ್ಸು ಮಲ್ತಂದಾಂಡ ಪೂರೆಲ್ಲ ಒಂಜಿ ಸಮರ್ಥವಾದ ನಿರ್ವಹಣೆ ಮಲ್ಪನ ಆ ತಾಕತ್ತು ಆರೆ ಉಂಡು. ಆರ್ ಬಟ್ ಐನ ನಮ್ಮ ರಾಮಾಯಣಡು ಹನುಮಂತಲೆ ಐಕೆ ಬೇತೆ ಎಲ್ಲ ಬರೋಡು ನೀರಂಡ ಈತು ಈತು ಕೆಪಾಸಿಟಿ ಉಂಡು ಮಾರ ಈ ಮಲ್ತನ ಆಪುಂಡು ಪಂಡ ಬೇತೆಕಲ್ ಪಂಡ ಮಾತ್ರ ಆರೆಗೆ ಗೊತ್ತಾಗ್ಬಿಡತ್ತಂದ್ರೆ ಆರ ಆರೇದಾದ ಆರಡ ಏತು ಶಕ್ತಿನ ಬಂಡದ ಆರೆಗೆ ಗೊತ್ತಿಜ್ಜವು ಅವ್ರ ಅಡ್ಲ ಪ್ರೇಮಾನಂದ ಆರ್ಲ ಅವ್ರಡ್ಲ ಒಂಜೆ ಲೆಕ್ಕ ಹಾಕ್ಲಿ ಅಂಚಾದು ಈ ನಮ್ಮ ಅಧ್ಯಕ್ಷರನ್ನ ಒಂಜಿ ಮುತುವರ್ಜಿಡು ಆರ್ನ ಆರ್ ಆಕ್ಚುಲಿ ಎಂಕ್ಲೆ ಗೊತ್ತುಂಡು ಎಂಕ್ಲೆ ಒಂಜಿ ಮನುಷ್ಯ ಏತ್ ಆಯನ ಯೂತ್ನು ಆಯನ ಎನರ್ಜಿನ ಆಯನ ಶಕ್ತಿನ ಏತ್ ಡೈವರ್ಟ್ ಮಲ್ಪೊಡು ಡೈವರ್ಟ್ ಆಪುಂಡು ನೇರ್ದಾದು ಐನ ಐನ ವೈಯಕ್ತಿಕ ಅದು ಯೂಸ್ ಮಲ್ಪರ ಆಪುಂಡು. ವೈಯಕ್ತಿಕ ಅದು ಯೂಸ್ ಮಲ್ತಂದ್ರೆ ಇಂಡಿವಿಜುವಲ್ ಆದ್ರೆ ಆರ್ ನಲ್ಲ ಒಂಜಿ ಆತ ಗ್ರೋತ್ ಆವೇರಾರು. ಆ ಐನು ನಮ್ಮ ಏಪಲ ಮನಗಣಿಸೋಡು ಅಂತ ನಮ್ಮ ತರೆ ಟುಪ್ಪೋಡಕ್ಲ ಅಕ್ಕಲ ಆ ಯೂತ್ the ability, ಆ ಶಕ್ತಿ, ಆ ಎನರ್ಜಿ ಐನ ಅಕ್ಲು ಸೊಸೈಟಿಗೆ ಆತರ ಯೂಸ್ ಮಂತಂದಿಲ್ಲರಿ. ಸಾಮಾಜಿಕವಾದ ಒಂಜಿ ನಮ್ಮ ಸಂಘ ಸಮಾಜದ ಒಂಜಿ ಪರಿವರ್ತನೆಗೆ ಕಾರಣ ಆಪುಂಡು. ಇಂದೆನ ಪೂರ ನಮ್ಮ ಒಂಚೂರು ಅರ್ಥವಂತುಂಡು. ಕೆಲವು ಸರಿ ಎಂಚಿನ ಆಪುಂಡು ಬಂದಾಗ ಒಂಜಿ ಮತ್ಸರ ಒಂಜಿ ಪ್ರವೃತ್ತಿ ಸಾಧಾರಣ ಮನುಷ್ಯಾಗ ಮಾತಾಪುಂಡು. ಆಯ್ತಾ ಹಿನ್ನೆಲೆ ಈತೆ ಭಾಸ್ಕರಣ್ಣ ಪ್ಲೇಸ್ ಎಂಕ್ ಬರೋಡೊಂದುಂಡು ಅಣ್ಣ ಬತ್ತನ ಯಾನ ಆತ ಪರ್ಫಾರ್ಮೆನ್ಸ್ ತೋಜವೇನ ಅವು ಇಂಪಾರ್ಟೆಂಟ್ ಇಜ್ಜಿ ಜನಕಲೆಗೆ. ಭಾಸ್ಕರಣ್ಣ ಪ್ಲೇಸ್ ಆಕ್ಯುಪೈ ಮಲ್ಪರ ಆಪುಂಡು ಆಂಡ ಆತ ಎಂಡ ಎಬಿಲಿಟಿ ಉಂಡ, ಆತ ಎಂಕ್ ಟೈಮ್ ಕೊರ್ರೆ ಟೈಮ್ ಉಂಡ, ಆತ ಏನಡ ಆ ಒಂಚಿನ ಆ ಎಂಡ ಮಾನಸಿಕವಾದ ಎನ್ನ ಸಿದ್ಧತೆ ಉಂಡ, ಅವು ಕೂಡ ನಮ್ಮ ಆಲೋಚನೆ ಮಲ್ಪೊಡು ನಮ್ಮ ಅಂಚಾದು. ಯಾನ್ ಪನ್ಪುನು ಭಾಸ್ಕರಣ್ಣ ಕಾರಣ ಒಂಜಿ ನೂದು ಬ್ರಾಂಚ್ ಟಾರ್ಗೆಟ್ ಉಂಡು. ಅವು ನನ್ನ ಮೂಲೆ ಉಪ್ಪುನತ್ತು ಈ ಜಿಲ್ಲೆಡ್ ಮಾತ್ರ ಸೀಮಿತ ಆದ ಉಪ್ಪುನತ್ತು ಕರ್ನಾಟಕದಾದ್ಯಂತ ಆರೊಂಜಿ ಆತ್ ಬ್ರಾಂಚಿನ ಓಪನ್ ಮಲ್ತದು. ನನಲ ಅವಲ ನಂಗೆ ಬೋಡೆ ಪೋಣನಲ್ಲ ಮುಲ್ಪ ಬಾಕಿ ದಾಂಡ್ಲ ಒಂಜಿ ಆತ ಗೊತ್ತಾಪುಜಿ, ನಮ್ಮ ಸಮಾಜ ಅಂದ್ ಗೊತ್ತಾಪುಜಿ. ಈ ಕುಂಬಾರರ ಗುಡಿ ಕೈಗಾರಿಕೆ ಬಂಡ ನನ್ನ ನೇಡ್ದಾದು ಆರ ಈ ಈ ಸೊಸೈಟಿದೊಟ್ಟಿಗೆ ನಮ್ಮ ಸಮಾಜದ ಒಂಜಿ ಹಿರಿಮೆ ಗರಿಮೆ ಪೂರ ಒಂಜಿ ರಾಜ್ಯದಂತ ರಾಜ್ಯದಾದ್ಯಂತ ಒಂಜಿ ಪ್ರಚಲಿತ ಆವಡು ಬಣೊಂದು ಈ ಶುಭ ಹಾರೈಸೊಂದು ಯಾನ ಎನ್ನ ರಡ್ಡು ಪಾತ್ರ ಉಂಟವೆ.